ಜರ್ದಾರಿ ಸೀರೆ ಉಟ್ಟು, ಜರ್ದಾರಿ ಸೀರೆ ಉಟ್ಟು, ಕೈ ತುಂಬ ಬಳಿ ತೊಟ್ಟು, ಜರ್ದಾರಿ ಸೀರೆ ಉಟ್ಟು, ಕೈ ತುಂಬ ಬಳಿ ತೊಟ್ಟು, ಜಡೆ ತುಂಬ ಹೂವ ಮುಡಿದವಳೇ, ಮೆಚ್ಚನಿಂದ ಓಡಿ ಬಂದವಳೇ, ಮೆಚ್ಚನಿಂದ ಓಡಿ ಬಂದವಳೇ. ಜರದಾರಿ ಸೀರೆ ಉಟ್ಟು, ಕೈ ತುಂಬ ಬಳಿ ತೊಟ್ಟು, ಜಡೆ ತುಂಬ ಹೂವ ಮುಡಿದವಳೇ, ಮೆರ್ಜನಿಂದ ಓಡಿ ಬಂದವಳೇ, ಮೆರ್ಜನಿಂದ ಓಡಿ ಬಂದವಳೇ. ಮಾಡಬಾರ್ದ್ರಿ ಮಾಡಬಾರ್ದ್ರಿ ಈ ಸಾವುಕಾರ ಮನೆಯ ಗುಮಾಸ್ತಗಿರಿ ಕೆಲಸ ದೇವ್ರನ್ನೇ ಮಾಡಬಾರ್ದ್ರಿ. ನಮ್ಮ ದಣಿ ಆ ಕಾಮನ್ ಶೆಟ್ಟಿ ಬಡ್ಡಿ ಉಸಿಲಿ ಮಾಡಕ್ ಹೋಗೋಗಿ ನನ್ನ ಕಾಲ ಚಪ್ಪಲ್ ಸಹಿತ ಸೌದ್ ಹೋಗ್ಯಾವ ನೋಡ್ರಿ. ಏನ ಮಾಡದಾನ ಹಣೆ ಬರ. ನಮ್ಮಪ್ಪ ಅವನ ಕೈಲಿ ಬಡ್ಡಿ ಸಾಲ ತಕ್ಕೊಂಡದಕ್ಕ ನಾನು ಅವನ ಮನೆಗೆ ಗುಮಸ್ತ ಕೆಲಸ ಉಳಿಬೇಕಾಯ್ತು. ಏನು ಮಾಡೋದ್ರಿ? ಅದಕ್ಕೆ ಒಂದು ಐಡಿಯಾ ಮಾಡಿ ನಾನು ಹೇಗಾದ್ರೂ ಮಾಡಿ ಅವನ ಆಸ್ತಿ ನಾನು ಹೊಡ್ಕೊಳ್ಬೇಕಂತ ಎಷ್ಟು ಪ್ರಯತ್ನ ಪಟ್ಟತ್ರು ಆದ್ರೂ ಆಗ್ಲಿಲ್ರಿ ನನ್ನ ಹತ್ರ. ಆದ್ರ ಕೊನೆಗೊಂದು ಐಡಿಯಾ ಹಾಕಿ ನಾನು ಅದೇ ಮೀಸಿ ಹವಾದಾರ್ ಮೀಸಿ ಮರಿಯಪ್ಪನ ಮಗಳು ಕಾವೇರಿಗೆಲ್ಲ ಐಡಿಯಾ ಹೇಳಿ ಅವಳಿಗೆ ಒಲಿ ಅವನನ್ನ ಒಲಿಯುವಂಗ ಮಾಡಿ ಅವನ ಆಸ್ತಿ ನಾನು ಹೊಡ್ಕೊಳ್ಳಿಲ್ಲ ಅಂದ್ರ ನಾನು ತಿಪ್ಪನೆ ಅಲ್ರಿ. ಓ ನಮಸ್ತೆ
ಈ ನಾಯಿ ಒಂದು
ಶೆಟ್ರ, ಆ ನಾಯಿಗೂ ನಿಮ್ಗೂ ಏನು ವ್ಯತ್ಯಾಸ ಇಲ್ರಿ. ಆ ಹೆಣ್ಣು ನಾಯಿಗೆ ನಿಮ್ಮ ನಿಮ್ಮ ಕಂಡು ಕೂಡಲೇ ದೊಡ್ಡ ಗಂಡು ನಾಯಿ ಕಂಡಂಗ ಆಗಿರ್ಬೇಕು.
ಹಾಗಾದ್ರೆ ನಾನು ನಾಯಿಗಾಗಿ ಬಂದಿದ್ದೇನೆ.
ಮತ್ತೇನ್ರಿ ಶೆಟ್ರೆ, ನೀವು ಸಿರಿ ನಿಮ್ಗೆ ಸಿರಿ ಸಂಪತ್ತು ತುಳುಕ್ ತುಳಾಡಕ್ ಹತ್ತೈತಿ ಅಂತದ್ರಾಗ ಈ ಭಿಕ್ಷುಕ್ರಿ ವೇಷ ಹಾಕೊಂಡು ಬಂದ್ರ ಯಾವ ನಾಯಿ ಸುಮ್ಮನೆ ಇರ್ತಾವ ನೀವೇ ಹೇಳ್ರಿ. ಅದು ಬೆನ್ನ ತಿಲ್ಲಿಗೆ ಬರ್ಬೇಕಿತ್ತು, ಪುನಃ ಅಷ್ಟಕ್ಕೆ ಹಿಂದೆ ಹೋಯ್ತದು. ಶೆಟ್ರು, ಇದೇನು ಒಳ್ಳೆ ಮಾಲೆ ಹಾಕ ಬಂದಿದ್ರಿ, ಎಲ್ಲಿ ಹೋಗಿದ್ರಿ ನೀವು?
ಕಿಸೆಯಾಗ ಚಪ್ಪಲ್ ಅಂತ ನೆನಪು ನಂಗೆ. ಅದೇನಾಯ್ತಂದ್ರೆ ತಿಪ್ಪ, ನಿನ್ನೆ ಬೆಳಿಗ್ಗೆ ನಮ್ಮ ಓಣಿಯನ್ನು ಹುಡುಗಿರೆಲ್ಲ ಸೇರಿ, ಹೆಣ್ಣು ಮಕ್ಕಳು ಹೆಂಗಸರೆಲ್ಲ ಸೇರಿ, ಶೆಟ್ರೆ ನಾವೊಂದು ಮಹಿಳಾ ಸಂಘ ಉದ್ಘಾಟಕ ಮಾಡಬೇಕು ಅಂದ್ರು.
ಹಾ, ಉದ್ಘಾಟಕ ಸುಡ್ರಿ, ಅದು ಉದ್ಘಾಟನೆ ಮಾಡ್ಬೇಕು ಅಂತ ಹೇಳಿರ್ಬೇಕು.
ಅದನ್ನು ಮಾಡಬೇಕು ಅಂತ ಕೇಳ್ಕೊಂಡು ನೀವು ಬಂದು ನಮ್ಮ ಸಂಘನ ಓಪನ್ ಮಾಡಬೇಕು ಅಂತ ಕೇಳ್ಕೊಂಡು
ನೀವು ಓಪನ್ ಮಾಡಿದ್ರ?
ಹೋದೆ ಹೋದೆ. ಆಹಾ, ಎಷ್ಟು ಜನ, ಎಷ್ಟು ಹೆಂಗಸರು, ಎಷ್ಟು ಹುಡುಗಿರು, ಆಹಾ ಕುತ್ಕೊಂಡ್ರು ಕೂತ್ಕೊಂಡ್ರು. ಶೆಟ್ರೆ ಬಹು ಖುಷಿ ಆಗ್ಬಿಡ್ತು ಅವ್ರಿಗೆ, ಬಹು ಖುಷಿ.
ಹಾ,
ಚಪ್ಪಾಳೆ ತಡೆದ್ರು, ನನಗೆ ಸ್ವಾಗತ ಮಾಡಿದ್ರು, ಸಾಲು ಓದಿದ್ರು, ಹಾರ ಹಾಕಿದ್ರು.
ಹೌದಲ್ರಿ.
ಶೆಟ್ರೆ ನೀವು ಎರಡು ಮಾತಾಡಬೇಕು ಅಂತ ಕೇಳ್ಕೊಂಡು.
ಓ, ಅವ್ರು ಕೇಳ್ಕೊಂಡ್ರು. ಇದಕ್ಕೇನಂತಾರ
ಇದಕ್ಕೇನಂತಾರಲ್ಲಂತೆ, ಹಾ, ಇದ್ರ ಮುಂದೆ ನಿಂತ್ಕೊಂಡು ನಾನು
ಅದಕ್ಕೆ ಮಾತನಾಡೋ ಮೈಕು. ಓ, ಭಾಷಣ ಶುರು ಮಾಡಿದ್ರೇನ?
ಹಾ ನೆರೆದಂತ ಕೂತಂತ ಎಲ್ಲ ನನ್ನ ಹೆಂಡತಿ ಅಂದ್ಬಿಟ್ಟೆ.
ಭರ್ಜರಿ ಭಾಷಣ ಇವ್ರದು.
ಬಟ್ ಹೇಳಿದ್ದೆ ತಿಪ್ಪ, ಕಲ್ಲಲ್ಲಿ ಟಾಮೆಟ್ನಲ್ಲಿ ಚಪ್ಪಲಿ ಹೊಡೆಯಕ್ ಶುರು ಮಾಡ್ಬಿಟ್ರು.
ಹಾ,
ಜೀವ ಉಳಿದ್ರು ಸಾಕು ಹೊತ್ನಾಗೆ ಈ ಹಲ್ಕಟ್ ನಾಯಿ ಗಂಟು ಬಿತ್ತು ನಮ್ಗೆ.
ಅಲ್ರಿ, ಅಷ್ಟು ಆ ಅಷ್ಟು ಹೊತ್ನಾಗ ನಾನು ಆ ಜಾಗದಲ್ಲಿದ್ರೆ ಇನ್ನೂ ನಾಲ್ಕು ಬಿಡಿ ಅಂತ ಹೇಳ್ತಿದ್ ನಾನು.
ಯಾಕೆ ಮಗನ?
ಅಲ್ಲ, ಅವ್ರು ನಿಮ್ಮನ್ನ ಗೌರವ ಕೊಟ್ಟು ನಮ್ಮ ಸಂಘ ಉದ್ಘಾಟನೆ ಮಾಡ್ಕೊಡ್ರಿ ಅಂತ ನಿಮ್ಗೆ ಗೌರವ ಕೊಟ್ಟು ನಿಮ್ಮನ್ನು ಕರೆದಿದ್ರು, ಹೌದಾ? ನೀವು ಆ ಮಹಿಳೆಯರಿಗೆ ಗೌರವ ಕೊಡುವುದನ್ನು ಬಿಟ್ಟು ನಾಲ್ಕು ಮಾತನಾಡಿ ಶೆಟ್ರಿ ಅಂತ ಕೇಳ್ಕೊಂಡಾಗ ನೀವು ಓ ನನ್ನ ಹೆಂಡಂದಿರೇ ಒಂದು ಕೂಡ್ಲೆ ಯಾವ ಪತಿವ್ರತಿಯಾದ ಹೆಣ್ಣು ಸುಮ್ಮನೆ ಇರ್ತಾಳೆ? ನೀವೇ ಹೇಳ್ರಿ ಶೆಟ್ರೆ.
ಸರಿ ಸರಿ, ತಲೆ ಅನ್ಬೇಕು ಮಗನ ನಿಂದೇನು. ಅಕಸ್ಮಾತ್ ಮಗನ ನೀನ್ ಎಲ್ಲಾರು ಸತ್ ಬಿಟ್ರೆ ನಿನ್ ತಲೆ ಕಡ್ದು ಸೀದಾ ಗೋವಾ ಕಳ್ಸ್ಬಿಡ್ತೀನಿ.
ಗೋ ಗೋವಾಕ್ಕೆ ಯಾಕೆ ಕಳಿಸ್ತೀರಿ ಶೆಟ್ರೆ?
ನಿನ್ನ ತಲೆಯ ಜಜ್ಜಿ ಜಜ್ಜಿ ಸರಾಯಿ ಮಾಡ್ಕೊಡಿಲ್ಲ ಅವರು, ನಿನ್ನಂಗೆ ಜಾಣರಾಗ್ಲಿ ಅಂತೇಳಿ.
ಒಂದ್ ವೇಳೆ ನೀವು ಎಲ್ಲರೂ ಅಕಸ್ಮಾತ್ ನೆಗೆದು ಬಿದ್ದು ಸತ್ರ ನಿಮ್ಮ ತಲೆ ಯಾವ್ದಾದ್ರು ಮಾರುವಡಿ ಕೊಡ್ತೀನಿ ನಾನು, ನಿಮ್ಮಂಗೆ ಎಲ್ಲ ಕಂಜೂಸಿ ಆಗ್ಲಿ ಅಂತ.
ಹಾ, ಯಾಕೆ ಮಗನ ಮಾರೋಡಿಗೆ ಲೇ ತಿಪ್ಪ,
ಹ?
ನನಗೆ ಸುಸ್ತಾಗ್ಬಿಟ್ಟೈತೆ. ಲೇ ಬಂದಲೆ
ಏನ್ ಏನು ಬಂತು ಶೆಟ್ರೆ?
ಬಂದರೆ
ಏನು ಬಂತು ಶೆಟ್ರೆ?
ಆ ನಾಡಿನ ಪಾತ್ರ ಮಾಡಿ ಹುಡುಗಿ,
ಹೆಂಡತಿ ಅಲ್ಲ, ನಿಮ್ಮ ತಲೆ ಹುಡುಗಿ.
ಆ ನಾಟಕದಾಗ ಏನ್ ಪಾತ್ರ ಮಾಡ್ತಾಳ, ಅಲ್ಲ ಕಟ್ಕಿಲ್ಲ ಕಟ್ಟಿಗಿಲ್ಲ ಕಟ್ಟಿಗೆ ನಮ್ಮ ಅಲ್ಲ ಕಟ್ಟಿಗಿಲ್ಲ ಕಟ್ಟಿಗಿಲ್ಲ ಕಟ್ಟಿಗೆ ನಮ್ಮ ಅಬದ್ದಲೇ.
ಜೋಡಿ ಬೇಡ ಕಾಲವಮ್ಮ ತುಂಬಿ ಬಂದ ಪ್ರಾಯವಮ್ಮ, ಜೋಡಿ ಬೇಡ ಕಾಲವಮ್ಮ ತುಂಬಿ ಬಂದ ಪ್ರಾಯವಮ್ಮ.
ಗಂಡು ಹೆಣ್ಣು ಹೆಣ್ಣು ಗಂಡು ಹುಡುಕಿ ಕೊಡು ಸಮಯವಮ್ಮ. ತಾನ ತಂದನು ತಾನ ತಾನ ತಂದನು ತಾನ ತನ್ನಾನು ತಾನ ತಾನ ತಂದನು ಐ ತಾನ ತಂದನು ತಾನ ತಾನ ತಂದನು ತಾನೋ ತಂದಾನ ತಾನು ತಾನ ತಂದನೋ. ನಮಸ್ಕಾರ ತಿಪ್ಪಣ್ಣ, ನಮಸ್ಕಾರ.
ಹಾ ನಮಸ್ಕಾರ ಕಾವೇರಿ. ಏನು ರೋಡ್ ಮೇಲೆ ಒಳ್ಳೆ ಹಾಡು ಹಾಡ್ಕಂತ ಹೊಂಟಿಯಲ್ಲ?
ಹ್ಞೂ, ಅದೇ ಹಾಡು ಹಾಡ್ಕೊಂತ ಬಂದಿನಿ. ಯಾಕೆ ಗೊತ್ತೈತೆ ಏನ್ ತಿಪ್ಪಣ್ಣ? ಕೆಳಗಿನ ಓಣಿಯವರು ಹೊಸ ನಾಟಕ ಇಟ್ಕೊಂಡಾರೆ, ಅದಕ್ಕ ವಿ ಎಸ್ ಭಟ್ ಹೋಗಿ ಸಂಗೀತ ಬಾರ್ಸ್ಕೊಂತ ಇದ್ರ.
ಹಾ
ಈ ಹಾಡು ಹಾಡ್ಬೇಕು ನೀನು ವೇದಿಕೆ ಮೇಲೆ ಅಂತ ಹೇಳಿದ್ರೆ ಅದು ಗುಣಗುಣಗಿಸ್ತಾ ಇದ್ರ. ಅದೇ ಹಾಡಿನ ನೆನಪಿನಾಗ ಬಂದು ಹಾಡ್ಕೋ ಅಂತ ಬಂದೆ.
ಹೌದಾ?
ಇದೇನ್ ತಿಪ್ಪಣ್ಣ, ಕಬ್ಬನ್ ಗೆದ್ದೆಗೆ ನಿಲ್ಸ್ಬೇಕಿದ್ ಬೆಚ್ಚನ್ನ ರೋಡಿನ ಮ್ಯಾಗ ನಿಲ್ಸ್ಯಾರ?
ಕಾವೇರಿ, ಇದು ಬೆಚ್ಚ ಅಲ್ವೇ, ಇದು ನಮ್ಮ ದಣಿ ಕಾಮನ್ ಶೆಟ್ರು ಅಂತ.
ಮತ್ತೇನೆ? ಅಯ್ಯೋ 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 ಅಯ್ಯೋ, ನಾನು ಏನೇನೇನು ತಪ್ಪು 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 ಮಾತಾಡ್ಬಿಟ್ಟೆ. ತಪ್ಪು ತಿಳಿಬೇಡ ನನ್ನ ಅಜ್ಜ.
ಎಂತ
ಮಾನ ಮರ್ಯಾದೆ ಇಂಟಿಮೇಷನ್ ಯಾವ್ದಾರು ಒಂದು ಗಂಡಲ್ಲ.
ಇಂಟಿಮೇಷನ್ ಅಲ್ಲ, ಇಂಪ್ರೆಷನ್.
ಲೇ ತಿಪ್ಪ, ಈ ಹುಡುಗಿ ಸ್ವಲ್ಪ ತಿಳಿಸಿ ಹೇಳೆ, ನಾನು ಯಾರು ಏನು?
ಹೇಳ್ತೀನಿ. ಆ ನೋಡು ಕಾವೇರಿ, ಇವ್ರು ನೋಡಕ್ಕ ಈಗ ಅಜ್ಜ ಕಂಡಂಗ್ ಕಂಡ್ರು, ಈ ವಯಸ್ಸಿನಾಗ ಅಜ್ಜ ಕಂಡಂಗ್ ಕಂಡ್ರು, ಇನ್ನು ಮದುವೆ ಆಗಬೇಕನ್ನೋ ಚಟದಾಗಿದ್ದ ಹಂಗಾಮಿ ನವತರುಣ್ರು ಇವರು.
ಏನದಿ ಪಣ್ಣ? ಹ್ಮ್ ಹ್ಮ್
ಹಾ
ಓ, ಹಿಂಗದಾರೇನ ಇವ್ರ? ನಾ ಏನೇನೋ ತುಮ್ ಸುಮ್ನೆ ತಪ್ಪು ತಪ್ಪು ತಿಳ್ಕೊಂಡೆ.
ಶೆಟ್ರೆ, ವಿಷಯ ಹೇಳಿನ್ರಿ.
ಲೇ ತಿಪ್ಪ, ಆ ಹುಡುಗಿ ಹೆಸರೇನ?
ಆ ಹುಡುಗಿ ಹೆಸರ ಕಾವೇರಿ. ಕಾವು ಏರಿ ಅಲ್ಲ, ಕಾವೇರಿ ಅಷ್ಟೇ.
ಅದೇ ನಾನು ಕಾವು
ನಿಮ್ಮ ಕಾವೇರ್ಸಿ ಅಲ್ಲ, ಕಾವೇರಿ. ಎಷ್ಟು ಸಾಕು.
ಕಾವು ಕಾವ ಕೇಳ ಕೇಳ ಒಂದ್ ಮಾತು.
ಏನಂತ ಕೇಳ್ಬೇಕು?
ಆ ಹುಡುಗಿ ನನ್ಗೆ ಬಹಳ ಮನಸ್ಸಿಗೆ ಬಂದೈತಿ, ಆ ಹುಡುಗಿ ನಾನು ಮದುವೆ ಆಗ್ತೀನಿ ಕೇಳು.
ಓ, ನೀವೀಗ ಅಲ್ಲಿವರೆಗೂ ಹೊಂಟು ಬಿಟ್ರಿ ಈಗ?
ನಮ್ದೇನು ಸೀದಾ.
ಓ, ನಿಮ್ಮ ಕೇಳ್ತೀನಿ. ಅಂತೂ ಈ ಮುದುಕ ನಮ್ಮ ನಮ್ಮ ಐಡಿಯಾ ಪ್ರಕಾರ ಈ ಮುದುಕ ನಮ್ಮ ಬಲಿಯಾಗಿ ಬೀಳಕತ್ತಾನ. ಹೇಗಾದ್ರೂ ಮಾಡಿ ನಮ್ಮ ಕೆಲಸ ಸಕ್ಸಸ್ ಮಾಡ್ಕೊಳ್ಬೇಕು. ಕಾವೇರಿ, ಈ ನಮ್ಮ ಶೆಟ್ರು ಅಖಂಡ ಶ್ರೀಮಂತರು, ಅವ್ರಿಗೆ ಏನೂ ಕಡಿಮೆ ಇಲ್ಲ.
ಏನ ತಿಪ್ಪಣ್ಣ ಹೇಳ? ಹ್ಞೂ, ಹೌದೇನೆ? ಹ ಹ್ಮ್ ಏನ್ ಮನ್ಸು ಮಾಡ್ಯಾರ?
ಅವ್ರು ಈಗ ಒಂದು ಮನಸ್ಸು ಮಾಡ್ಯಾರ, ಆ ನಿನ್ನ ಮದುವೆ ಆಗ್ಬೇಕು ಅನ್ನೋ ಮನಸ್ಸು ಮಾಡ್ಯಾರ. ಅದಕ್ಕೆ ಹೂ ಅಂದ್ಬಿಟ್ರೆ ವಾಲ್ಗ ಉಳಿಸಿ ಬಿಡುವ, ಮತ್ತೆ ಹಿಂದೆ ಮುಂದೆ ನೋಡುದೇ ಬೇಡ.
ಏನೇ ಇವ ನನ್ನ ಮದುವೆ ಆಗ್ಬೇಕಂತ ಮಾಡಿನೆ, ಈ ಕಡೆ ಬಾ ನೀನು.
ಆ
ಲೇ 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 ಮುದಿಯ, ಏನಂತ ನಿನ್ ಜೀವ ಹಾಗೆ ಪಡ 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 ಅಂತತೇನೆ. ಹಂಗ ತೋಟ್ ಬಂದ್ಬಿಟ್ನಪ್ಪ ಮದ್ವೆ ಆಗಕ್ಕ. ಏನ್ ಮದ್ವೆ ಆಗೋ ಹೋಯ್ತು ಸುರ್ಸುಂದ್ರ ಹಂಗ ಇವ ಮನ್ಮಥನ್ ತುಂಡಿವ. ಅಯ್ಯ ಅಯ್ಯ ಅಯ್ಯ, ಪಡ್ಪೇಸಿ ದರ್ವೇಸಿ ಅಳವೇಸಿ ನಾಯಿ ಬೆಕ್ಕು ಕುನ್ನಿ ನಾಯಿ ನಿನ್ನ ಜನ್ಮ ನೋಡಿ ನಿಂದ.
ಬೇವರ್ಸಿ ಅಂತವನು, ಹಲ್ಕಟ್ಟ ಅಂತವನೆ, Izak Fernandes ಅಂತವನೆ.
ಅವ್ರ ಜೊತೆ ಸೇರ್ಕೊಂಡು ನೀನು ಬೈಯಾಕತ್ತೀಯ ಮಗನ.
ಅಲ್ಲ, ಹೆಣ್ಣು ಮಕ್ಕಳ ಕಡೆಯಿಂದ ಬಯಸ್ಕೊಂಡ್ರೆ ಸರಿ ಅಲ್ಲ ಅಂತ ನಾ ಸೀದಾ ಕಂಟಿನ್ಯೂ ಮಾಡಿದೆ.
ಹಂಗಂತೇನು ಲೇ, ಕಾವು ಏರ್ಸಿ ನೀನಲ್ಲ, ನಿನ್ನ ಜಾಗದಲ್ಲಿ ಎಂತೆಂಥವರೇ ನನಗೆ ಮದುವೆ ಆಗ್ತೇನೆ ವರದಕ್ಷಿಣೆ ಕೊಟ್ಟು ಬರ್ತೀರು. ನಾನೇ ಬೇಡ ಅಂತ ಹೇಳಿದೆ.
ಯಾಕೆ?
ಯಾಕಂದ್ರೆ ನಿನ್ ಮೇಲೆ ಮನಸ್ಸಾಗಿತ್ತು ನನಗೆ.
ಹ್ಞೂ
ಕಾವೇರಿ,
ಏನ್ ತಿಪ್ಪಣ್ಣ?
ನೀನು ಬಹಳ ಬೇಜಾರ ಮಾಡ್ಕೊಳ್ಕೊಳ್, ವಯಸ್ಸಾಗಂತೆ ಬೇಜಾರ ಮಾಡ್ಕೊಳ್ಬೇಡ.
ಹಾ ಆಮೇಗ
ಅವ್ರಿಗೆ ಏನಂದ್ರು, ನಿನ್ನ ಮದುವೆ ಆದ್ರೆ ಏನ್ ಕೊಡ್ತೀರಿ ಅಂದ್ರೆ ಸಿಟ್
ಏ ಕೊಡೋದು ಆಮೇಗ ಮಹೇ, ನೀ ನನಗೆ ಆಮೇಲೆ ಹೇಳ್ತೀನಿ.
ಅವ್ರು ನಿನ್ ಮೇಲೆ ಬಹಳ ಮನಸ್ಸು ಮಾಡ್ಯಾರ, ವಯಸ್ಸಾಗಂತೆ ಬೇಜಾರ ಮಾಡ್ಕೊಳಕ್ ಹೋಗ್ಬೇಡ, ಮದುವೆ ಆಗ್ಬೇಕು ನೀ.
ಹೇ ಮನ್ಸು ಮಾಡ್ಯಾರ, ಅದಕ್ಕೆ ನಾ ಏನಾದ್ರೂ ಮಾಡ ಅವನು ಮದುವೆ ಆಗ್ಬೇಕು ಒಪ್ಕೋಬೇಕು, ಹೌದಲ್ಲ ತಿಪ್ಪಣ್ಣ? ಸರಿ, ನೀನೇನು ಹೇಳಕತ್ತಿ ಅಂದ್ರು ಇವನ ಮದುವೆ ಆಗ್ಬೇಕು ಅಂದ್ರೆ ನೀನು ನನ್ ಕೂಡ ಒತ್ತೆ ಮಾಡಕತ್ತಿದಿ. ಆಗ್ಲಿ ಬಿಡ, ನಾನು ಇವರೇನೋ ಮದುವೆ ಆಗಕ್ಕೆ ರೆಡಿ ಅದೀನಿ. ಆದ್ರೆ ನಂದು ಕೆಲವೊಂದು ಕಂಡೀಷನ್ ಅದಾವ.
ಏನ್ ಏನ್
ಆ ಕಂಡೀಷನಿಗೆ ಒಪ್ಕೊಂಡ್ರೆ ನಾನು ಮದುವೆ ಆಗಕ್ಕೆ ರೆಡಿ ಅದೀನಿ.
ಏನ್ ಹೇಳಿ ನಿನ್ ಕಂಡೀಷನ್?
ಏ ಕಂಡೀಷನ್ ಅಲ್ಲ ಮರಿಯ, ಕಂಡೀಷನ್.
ಕಂಡೀಷನ್ ಅಲ್ಲ, ಕಂಡೀಷನ್
ಇವ್ ಯಾವ ಮೂಲೆ ಅವನ, ಇವನು ಹೊತ್ಕೊ ಬಂದ್ರಿ ಇವನ ಇವನ ಹೆಣ ಕಾಯಿಲಿ.
ಅಲ್ಲ. ಅವ್ರು ಅಷ್ಟು ಅವ್ರು ಅಷ್ಟೆಷ್ಟೊತ್ತಿಗೆ ಹಂಗೆ ಕಂಡೀಷನ್ ಹೇಳು, ಕಂಡೀಷನ್ ಕಂಡೀಷನ್ ಅಲ್ರಿ ಶೆಟ್ರೆ, ಕಂಡೀಷನ್ ಸ್ವಲ್ಪ ವಿಚಾರ ಮಾಡಿ ಮಾತಾಡ್ರಿ ನೀವು.
ಹ್ಞೂ
ಒಟ್ಟು ನನ್ನ ತಲೆ ಬಿಸಿ ಮಾಡ್ತೀರಿ.
ಕೆಲವೊಂದು ಕಂಡೀಷನ್ ಅದಾವ, ಆ ಕಂಡೀಷನ್ ಒಪ್ಕೊಂಡ್ರೆ ನಂದು ನಿಂದು ಲಗ್ನ ಸ್ವಾಭನ ಇಲ್ಲ. ನೋಡಿ, ನಿಮ್ಮ ಹೊಲ ಮನಿ ಆಸ್ತಿ ನನ್ನ ಹೆಸರಿಗೆ ಬರ್ಕೊಡ್ಬೇಕು. ನಿಮ್ಮ ಹೊಲ ಮನಿ ಆಸ್ತಿ ನನ್ನ ಹೆಸರಿಗೆ ಬರ್ಕೊಡ್ಬೇಕು.
ನಂದು ಹೊಲ ಮನೆ ಆಸ್ತಿ ರೊಕ್ಕ ನಿನ್ನ ಹೆಸರು ಬರ್ಕೊಡ್ಬೇಕು.
ಹೌದಾ? ಆಮ್ಯಾಗ ಈ ಕೋಟು ಈ ದೋತ್ರ ಬಿಚ್ಚ ಹಾಕಿ,
ತುಂಡಕ್ ಬರ್ಬೇಕೇನ
ಈ ಕೋಟು ದೋತ್ರ ಇದು ಬಿಚ್ಚ ಹಾಕಿ, ಏ ಹೋಗೋ ಮರಿಯ, ಹಂಗ ಬಂದ್ರೆ ನೀನ್ ನೋಡೋರಲ್ಲ, ಬಿದ್ದ ಕೊಟ್ಟು ಓಡವ್ರೆ.
ಹಂಗೆ ಬರ್ಬೇಕೇನು?
ಹಂಗ ಬರೋದು ಬ್ಯಾಡ. ನೀನೆ ಪ್ಯಾಂಟು ಶರ್ಟು ಕೋಟು ಹಾಕೊಂಡು ಸೇಮ್ ಸಿನಿಮಾ ಹೀರೋ ಎಸ್ ತರ ಬರುತ್ತೆ. ಎಸ್
ತಿಪ್ಪ ನಡಿಯ, ಬಡ್ಡಿ ವಿಷಯ ಹೋಗ.
ಯಾಕೆ ಶೆಟ್ರೆ, ನೀವು ಚಾನ್ಸ್ ಹೊಡೆದೇ ಬಿಟ್ರಿ ಅಲ್ಲ.
ನಿಂಗೆ ಸಿಕ್ಕಿಲ್ಲ ಚಾನ್ ಹೊಟ್ಟೆ ಕಿಚ್ಚ
ಅಲ್ಲ, ನನಗೆ ಹೊಟ್ಟೆ ಕಿಚ್ಚಲಿಲ್ಲ, ನೀವು ಮಜಾ ಮಾಡ್ರಿ, ನಾನು ಬಡ್ಡಿ.
ಹೋಗ. ಅಲ್ಲ, ನನ್ನ ಕಾವು ಏರಿಸಿ
ಏರ್ಸ್ನೋ ನಿನಗೆ ಸ್ವಲ್ಪ ದಿನದಲ್ಲಿ ಏರ್ಸ್ತೇನೆ ನಿನಗೆ ಕಾಮ
ಸ್ವಲ್ಪ ದಿವಸದಲ್ಲಿ ಏರಿಸುದಲ್ಲ, ಇಲ್ಲಿ ಎರಡು ಕಡೆಗೆ ಏರಿಸ್ಬೇಕಾಗತ್ ನನಗೆ.
ಏರ್ಸ್ತೀನಿ, ಎಲ್ಲಾದ್ರೂ ಏರ್ಸ.
ಆದ್ರೆ
ಹ್ಮ್
ನಂದು ಇದ್ದದ್ದು ಮೂರು ನಿನಗೆ ಕೊಡ್ಬೇಕು ಅಂದ್ರೆ ನೀನ್ ನನಗೆ ಮದುವೆ ಆಗ್ತೀಯಲ್ಲ.
ಹ್ಮ್ ಹೌದು, ನೀ ಇದ್ದದ್ದು ಮೂರು ಕೊಟ್ಟಿ. ಮೂರು ಅಂದ್ರೆ ಹೊಲ ಮನೆ ಆಸ್ತಿ, ಮೂರು ಅಂದ್ರೆ ಹೊಲ ಮನೆ ಆಸ್ತಿ ಅಷ್ಟೇ ಸಾಕು ನಂಗೆ.
ಅದೇ ಹೇಳುದು ನಾನು, ಹೊಲ ಮನೆ ಆಸ್ತಿ
ಹ್ಮ್ ಅದಷ್ಟು ಕೊಟ್ರೆ ಮದುವೆ ಹಾಕ ರೆಡಿ ಇದನ್ನ. ನಿಮ್ದು ನಮ್ದು ಲಗ್ನ.
ಇದು ಮೂರು ಕೊಟ್ಟು ಹಿಂಗ ನಾ ಮತ್ತೆ ಬೇರೆ ಕಡೆ ಎಲ್ಲರೂ ಹೋಗ್ಬೇಕಾ? ಹೌದಾ?
ಏ ಎಲ್ಲ ಬೇಡ ಬೇಡ, ನಿಂಗೆ ಐತಲ್ಲ ಸೆಟ್ಲಿ ಗಜ್ಜಿ, ಅಲ್ಲಿ ಹೋಗಿ ನೀನ್ ಅದು ಬಿಟ್ರೆ ಮತ್ತೆ ಬ್ಯಾಡ ಮತ್ ನೀ ಮಾಡೋದೇನ್ ಮತ್ತೆ ಬೇರೆ.
ಬರೀ ಇದ್ರಲ್ಲೇ ಉಳಿತು ಬಿಡ್ರಿ, ಮತ್ತೆ ಯಾರೇನೂ ಇಲ್ಲ ನಿಮ್ಗೆ.
ಇಲ್ಲಿ ಏನು ಸೆಟ್ರೆ ಮದುವೆ ಹಾಕಿ ಒಪ್ಕೊಂಡಿನ್ ನಾನು, ಹೊಲ ಮನೆ ಆಸ್ತಿ ನನಗೆ ಬರ್ಕೊಡ್ತೀನಿ ಅಂದ್ರೆ ನಾನು ಕೂಡ ಮದುವೆ ಹಾಕ ರೆಡಿ ಅದೀನಿ.
ಹೌದೇನಾ?
ನಿಜ.
ನಾನು ಎಷ್ಟು ಜನ ಹುಡುಗಿರು ಬಂದ್ರು ನನಗೆ ಮದುವೆ ಆಗ್ಲಿಲ್ಲ, ನಾನಿಲ್ಲ. ನಿನ್ನ ಮಾಡಿಲ್ಲ ಬಾ.
ಭಾರಿ ಖುಷಿ ಮರ್ರೆ ನಂಗೆ ನನ್ನ ಹೆಂಡತಿ ಕಂಡ್ರೆ, ಒಂದು ಚೂರು ಬೈಯುವುದಿಲ್ಲ ರಾತ್ರಿ ಕುಡ್ಕೊಂಡ್ ಬಂದ್ರೆ. ಭಾರಿ ಖುಷಿ ಮರ್ರೆ ನಂಗೆ ನನ್ನ ಹೆಂಡತಿ ಕಂಡ್ರೆ, ಒಂದು ಚೂರು ಬೈಯುವುದಿಲ್ಲ ರಾತ್ರಿ ಕುಡ್ಕೊಂಡ್ ಬಂದ್ರೆ. ಇಲ್ಲಿ ರೇಡಿಯೋ ಎಂತ ಬಾಳ ಅವ್ರು ಬಾರಗಿದ್ರೆ, ಅವಳು ಇಲ್ಲ ಕಾಣಿ ನಾನು ಊಟ ಮಾಡ್ರೆ. ಕಂಠ ಚೂರು ದಪ್ಪ ನಂಗೆ ಅಡ್ಡಿಲ್ಲ, ಅವಳು ಕಣ್ಣು ಬಿಟ್ರೆ ನಂಗೆ ಮಾತೆ ಬರ್ತಿಲ್ಲ. ಅವಳು ಸೀರೆ ಉಟ್ಟ ಬಂದು ಎದುರಿಗೆ ನಿಂತ ಕೂಡ್ಲೆ ಮತ್ತೆ ಹೇಳುತ್ತೊಂದು ಮಾತೆ. ಚಂದ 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 ನನ್ನ ಹೆಂಡತಿ.